ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. Childhood development and pedagogy ಸಬ್ಜೆಕ್ಟ್ನ ಈಗಾಗಲೇ ನಾಲ್ಕು ಮೂರು ಸರಣಿಯನ್ನು ನಾವು ಮುಗಿಸಿದ್ದೀವಿ. ಒಟ್ಟಾರೆಯಾಗಿ ನೂರ ಅರವತ್ತು ಪ್ರಶ್ನೋತ್ತರಗಳನ್ನು ಭಾಗ ಎದರಲ್ಲಿ ಆಗಿದೆ. ಅದೇ ರೀತಿಯಾಗಿ ಭಾಗ ಬಿದರಲ್ಲಿ ಇವಾಗ ನಾಲ್ಕನೇ ಸರಣಿಯ ಒಂದರಿಂದ ಐವತ್ತು ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ಗಮನಿಸುತ್ತಾ ಹೋಗೋಣ. ಮೊದಲನೇದಾಗಿ ವಿಕಾಸ ಎಂದರೆ ಡ್ಯಾಶ್ ಅಥವಾ ಕ್ವಶನ್ ಮಾರ್ಕ್ ಇರುತ್ತೆ. ವಿಕಾಸ ಎಂದರೆ ಏನು ಅಂತ. ವಿಕಾಸ ಎಂದರೆ ಎ ಬೆಳವಣಿಗೆ, ಬಿ ಬದಲಾವಣೆ, ಡಿ ವಂಶಪಾರಂಪರ್ಯತೆ, ಡಿ ತಟಸ್ಥ. ಇಲ್ಲಿ ಸರಿಯಾದ ಉತ್ತರ ಎಗೆ ಬಿ ಬದಲಾವಣೆ ಸರಿಯಾದ ಉತ್ತರವಾಗಿದೆ. ವಿಕಾಸ ಎಂದರೆ ಬದಲಾವಣೆ. ನೆಕ್ಸ್ಟ್, ವಿಕಾಸವು ಆರಂಭವಾಗುವುದು ಈ ಹಂತದಿಂದ. ವಿಕಾಸವು ಆರಂಭವಾಗುವುದು ಈ ಹಂತದಿಂದ. ಇಲ್ಲಿ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ಶೈಶಾವಸ್ಥೆ ಮತ್ತು ಜನನ ಪೂರ್ವ ವ್ಯವಸ್ಥೆಯಲ್ಲಿ ವಿಕಾಸವು ಪ್ರಾರಂಭವಾಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಜನನ ಪೂರ್ವಾವಸ್ಥೆಯಲ್ಲಿ ವಿಕಾಸವು ಆರಂಭವಾಗುತ್ತದೆ. ನೆಕ್ಸ್ಟ್, ವಿಕಾಸವು ಎಲ್ಲರಲ್ಲೂ ಏನಾಗಿರುತ್ತದೆ ಅಂದರೆ ಯಾವ ರೀತಿ ಇರುತ್ತದೆ ಅಂತ ಕೇಳಿದ್ದಾನೆ. ವಿಕಾಸವು ಎಲ್ಲರಲ್ಲೂ ಸಮನಾಗಿರುತ್ತದೆ ಅಥವಾ ಯಾವ ರೀತಿ ಇರುತ್ತದೆ ಅಂತ ಕೇಳಿದ್ದಾನೆ. ವಿಕಾಸವು ಎಲ್ಲರಲ್ಲೂ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಗೆ ಸಾಗುತ್ತದೆ. ಏಕಪಾರ್ಶ್ವತೆಯಿಂದ ದ್ವಿಪಾರ್ಶ್ವತೆಗೆ ಕಡೆಗೆ ಎರಡು ರೀತಿಯಾಗಿರಬಹುದು ಅಥವಾ ಎರಡು ರೀತಿ ಆಗದಿರಬಹುದು. ವಿಕಾಸವು ಎಲ್ಲರಲ್ಲೂ ಯಾವ ರೀತಿ ಇರುತ್ತದೆ ಅಂತ ಕೇಳಿದ್ದಾನೆ. ಇಲ್ಲಿ ಮೂರನೇದಕ್ಕೆ ಸರಿಯಾದ ಉತ್ತರ ಎ ಸರಿಯಾದ ಉತ್ತರವಾಗಿದೆ. ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆ ಕಡೆಗೆ ಸಾಗುತ್ತದೆ. ನೆಕ್ಸ್ಟ್ ನಾಲ್ಕನೇದು, ಮಾನವನಲ್ಲುಂಟಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಡ್ಯಾಶ್ ಎನ್ನುವರು. ಮಾನವನಲ್ಲುಂಟಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಡ್ಯಾಶ್ ಎನ್ನುವರು. ಬೆಳವಣಿಗೆ, ವ್ಯಕ್ತಿತ್ವ, ವಿಕಾಸ ಮತ್ತು ಪರಿಪಕ್ವ ಪರಿಪಕ್ವನ ಅಥವಾ ಪರಿಪಕ್ವತೆ. ನಾಲ್ಕನೇದಕ್ಕೆ ಸರಿಯಾದ ಉತ್ತರ ಇದಕ್ಕೆ ಬೆಳವಣಿಗೆ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಐದು, ಬೆಳವಣಿಗೆ ಒಂದು ದೈಹಿಕ ಬೆಳವಣಿಗೆ ಒಂದು ದೈಹಿಕ ತಂತ್ರ, ಪ್ರಕ್ರಿಯೆ, ವಿಕಾಸ ಅಥವಾ ವ್ಯಕ್ತಿತ್ವ. ಬೆಳವಣಿಗೆ ಎನ್ನುವುದು ಒಂದು ದೈಹಿಕ ಪ್ರಕ್ರಿಯೆಯಾಗಿದೆ. ನೆಕ್ಸ್ಟ್ ಆರು, ಬೆಳವಣಿಗೆ ಎಂಬ ಪದದ ಈ ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರುತ್ತದೆ? ಬೆಳವಣಿಗೆ ಎಂಬ ಪದವು ಈ ಕೆಳಗಿನ ಯಾವ ಅಂಶವನ್ನು ಒಳಗೊಂಡಿರುತ್ತದೆ? ಅಂಗಾಂಗಗಳ ಅಳತೆ ಮತ್ತು ತೂಕದಲ್ಲಿ ಹೆಚ್ಚಳ, ಕೋಶ ವಿಭಜನೆ, ಸಾಮರ್ಥ್ಯದಲ್ಲಿ ಹೆಚ್ಚಳ, ಮೇಲಿನ ಎಲ್ಲವೂ. ಆರನೇದಕ್ಕೆ ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಅಂಗಾಂಗಗಳ ಅಳತೆ ಮತ್ತು ತೂಕದಲ್ಲಿ ಹೆಚ್ಚಳವಾಗುತ್ತೆ, ಕೋಶ ವಿಭಜನೆ ಆಗುತ್ತೆ, ಸಾಮರ್ಥ್ಯದಲ್ಲಿ ಹೆಚ್ಚಳವಾಗುತ್ತೆ. ನೆಕ್ಸ್ಟ್ ಏಳನೇದು, ಮಾನವನಲ್ಲಿ ಉಂಟಾಗುವ ಗುಣಾತ್ಮಕ ಬೆಳವಣಿಗೆಯನ್ನು ಡ್ಯಾಶ್ ಎಂದು ಕರೆಯುವರು. ಬೆಳವಣಿಗೆ ಅಂತ ಕರೀತಾರೆ, ಪರಿಪಕ್ವನ ಅಂತ ಕರೀತಾರೆ, ವಿಕಾಸ ಅಂತ ಕರೀತಾರೆ, ವ್ಯಕ್ತಿತ್ವ ಅಂತಲೂ ಕರೀತಾರೆ. ಇಲ್ಲಿ ಏಳನೇದು ಸರಿಯಾದ ಉತ್ತರ ಸಿ ಸರಿಯಾದ ಉತ್ತರವಾಗಿದೆ. ಇಲ್ಲಿ ವಿಕಾಸ ಸರಿಯಾದ ಉತ್ತರ. ನೆಕ್ಸ್ಟ್, ವಿಕಾಸವು ಡ್ಯಾಶ್ ಪ್ರಕ್ರಿಯೆ ಡ್ಯಾಶ್. ವಿಕಾಸವು ಡ್ಯಾಶ್ ಪ್ರಕ್ರಿಯೆ ಡ್ಯಾಶ್. ಒಮ್ಮೆ ಕಂಡು ಬರುವ ಅಥವಾ ನಿರಂತರ ಕಂಡುಬರುವ ಅಥವಾ ನಿಯಮಿತ ಒಂದೇ ವೇಗದಲ್ಲಿ ನಡೆಯುವ. ವಿಕಾಸವು ಡ್ಯಾಶ್ ಪ್ರಕ್ರಿಯೆಯಾಗಿದೆ. ಇದು ಎಂಟನೇದಕ್ಕೆ ಸರಿಯಾದ ಉತ್ತರ ಬಿ ನಿರಂತರ ಪ್ರಕ್ರಿಯೆಯಾಗಿದೆ. ಒಂಬತ್ತನೇದು, ವಿಕಾಸಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ವಿಕಾಸಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ? ಇದು ಪರಿಮಾಣಾತ್ಮಕವಾದದ್ದು, ಇದು ನಿರ್ದಿಷ್ಟ ವಯಸ್ಸಿಗೆ ನಿಲ್ಲುವಂತೆ ನಿಲ್ಲುವಂಥದ್ದು, ಇದು ಜೀವನ ಪರ್ಯಂತ ನಡೆಯುತ್ತದೆ, ಇದು ಯಾವುದಾದರೂ ಒಂದು ನಿರ್ದಿಷ್ಟ ಭಾಗಕ್ಕೆ ಸಂಬಂಧಿಸಿದಾಗಿದೆ. ವಿಕಾಸ ಅಂತಂಥದ್ದು ಇಲ್ಲಿ ಇದು ಜೀವನ ಪರ್ಯಂತ ನಡೆಯುವಂಥದ್ದು. ವಿಕಾಸ ಸಂಬಂಧಿಸಿದ ಯಾವುದು ಜೀವನ ಪರ್ಯಂತ ನಡೆಯುವಂಥದ್ದಾಗಿದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ವಿಕಾಸ ಎಂದು ಮುಗಿಯದ ಪ್ರಕ್ರಿಯೆ ಈ ಹೇಳಿಕೆಯ ಯಾವ ತತ್ವವನ್ನು ಪ್ರತಿನಿಧಿಸುತ್ತದೆ? ಇದು ನಿರಂತರತೆಯ ತತ್ವ, ಐಕ್ಯತೆಯ ತತ್ವ, ಪರಸ್ಪರ ಅನುವರ್ತನೆಯ ತತ್ವ, ಸಹಬಾ ಸಹಬಂಧಿತ್ವ ತತ್ವ. ಹತ್ತನೇದು ಇಲ್ಲಿ ಸರಿಯಾದ ಉತ್ತರ ನಿರಂತರತೆಯ ತತ್ವ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್, ಐಕ್ಯತೆಯು ತತ್ವ ಸಾರಿ ಹತ್ತನೇದಾಯಿತು. ನೆಕ್ಸ್ಟ್ ಹನ್ನೊಂದನೇದು, ಮಗು ಬೆಳವಣಿಗೆಯ ವರ್ಷಗಳಲ್ಲಿ ಬೆಳವ ಬದಲಾವಣೆಗಳನ್ನು ಹೊಂದುತ್ತದೆ ಮತ್ತು ವ್ಯಕ್ತಿಯಾಗಿ ಬದಲಾಗುತ್ತದೆ. ವಯಸ್ಸಿನೊಡನೆ ಶಾರೀರಿಕ ಬದಲಾವಣೆ ಇದರ ಭಾಗವಾಗಿದೆ. ಇದು ಸಾಮಾನ್ಯ ಅಭಿವೃದ್ಧಿಯ ಭಾಗ, ವಿಪರೀತ ಅಭಿವೃದ್ಧಿ, ಸಾಮಾನ್ಯ ಅಭಿವೃದ್ಧಿ ಮತ್ತು ಅಸಮ ಬೆಳವಣಿಗೆ. ಹನ್ನೊಂದನೇದಕ್ಕೆ ಸರಿಯಾದ ಉತ್ತರ ಸಾಮಾನ್ಯ ಅಭಿವೃದ್ಧಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಹನ್ನೆರಡನೇದು, ಮಕ್ಕಳ ಮಕ್ಕಳಲ್ಲಿ ಅಭಿವೃದ್ಧಿಯು ಒಂದು ಸಾಮಾನ್ಯ ಪ್ರಕಾರದಲ್ಲಿ ಮುಂದುವರಿಯುತ್ತದೆ. ಈ ಅಭಿವೃದ್ಧಿಯಲ್ಲಿ ಎ ಸರಳತೆಯಿಂದ ಕ್ಲಿಷ್ಟತೆಯೆಡೆಗೆ, ಕ್ಲಿಷ್ಟತೆಯಿಂದ ಸರಳತೆ ಕಡೆಗೆ, ತನ್ನಡೆ ಅನುಕ್ರಮತೆ ಇರುತ್ತದೆ, ಯಾವ ಅನುಕ್ರಮತೆ ಇರದು. ಇಲ್ಲಿ ಹನ್ನೆರಡಕ್ಕೆ ಸರಿಯಾದ ಉತ್ತರ ಎ ಸರಳತೆಯಿಂದ ಕ್ಲಿಷ್ಟತೆ ಕಡೆಗೆ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಹದಿಮೂರು, ಶಾರೀರಿಕ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಮಗುವು ಮೊದಲು ನಿಯಂತ್ರಣ ಪಡುವುದು ಇದರ ಮೇಲೆ. ಶಾರೀರಿಕ ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಮಗುವು ನಿಯ ಮೊದಲು ನಿಯಂತ್ರಣ ಪಡುವುದು ಇದರ ಮೇಲೆ. ಯಾವುದರ ಮೇಲೆ? ಒಂದು ಕಾಲುಗಳು, ಶಿರ, ಕೆಳಭಾಗದ ಅಂಗ, ತೋಳುಗಳು. ಹದಿಮೂರು ಸರಿಯಾದ ಉತ್ತರ ಶಿರ. ನೆಕ್ಸ್ಟ್, ಹುಡುಗರು ಸ್ವರ, ಧ್ವನಿ ಅಥವಾ ದಪ್ಪ ಅಥವಾ ಒರಟು ಆಗುವುದು ಇದರ ವಿಶಿಷ್ಟ ಲಕ್ಷಣ. ಈಗ ವಯಸ್ಸಿನ ಬೆಳವಣಿಗೆ ಆಗ್ತಿರುವಾಗ ಅವರ ಧ್ವನಿಯಲ್ಲಿ ಬದಲಾವಣೆ ಆಗುತ್ತೆ. ಅದು ಯಾವುದು ಲಕ್ಷಣ ಅಂದರೆ ಶಾರೀರಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ, ಮಾನಸಿಕ ಅಭಿವೃದ್ಧಿ, ಶಾರೀರಿಕ ಅಭಿವೃದ್ಧಿ. ಹದಿನಾಲ್ಕು ಶಾರೀರಿಕ ಅಭಿವೃದ್ಧಿ ಇದರ ಸರಿಯಾದ ಉತ್ತರ. ನೆಕ್ಸ್ಟ್, ಶಾರೀರಿಕ ರೂಪವು ಡ್ಯಾಶ್ ಶಾರೀರಿಕ ರೂಪ ಮತ್ತು ಕಾರ್ಯಗಳ ಸ್ಪಷ್ಟ ಲೈಂಗಿಕ ವಿಭಿನ್ನತೆಯು ಇದರ ಫಲವಾಗಿದೆ. ಹದಿನೈದಕ್ಕೆ ಸರಿಯಾದ ಉತ್ತರ ಯಾವುದು ನೋಡೋಣ. ಎತ್ತರದಲ್ಲಿ ಹೆಚ್ಚಳ, ಉತ್ತಮ ಘೋಷಣೆ, ತೂಕದಲ್ಲಿ ಹೆಚ್ಚಳ, ಶಾರೀರಿಕ ಅಭಿವೃದ್ಧಿ. ಹದಿನೈದು ಇಲ್ಲಿ ಸರಿಯಾದ ಉತ್ತರ ಇದು ಸಹ ಶಾರೀರಿಕ ಅಭಿವೃದ್ಧಿಯಾಗಿದೆ. ನೆಕ್ಸ್ಟ್ ಹದಿನಾರು, ಬೆಳವಣಿಗೆ ಮತ್ತು ವಿಕಾಸಗಳ ನಡುವಿನ ಸಂಬಂಧವನ್ನು ಸರಿಯಾಗಿ ವ್ಯಕ್ತಪಡಿಸಲು ನಾವು ನೀಡುವ ಹೇಳಿಕೆ ಡ್ಯಾಶ್. ವಿಕಾಸವು ಬೆಳವಣಿಗೆ ತಂತ್ರವಾಗಿದೆ. ವಿಕಾಸದ ಮೇಲೆ ಬೆಳವಣಿಗೆ ಪರಿಣಾಮವು ಅತಿ ಕಡಿಮೆಯಾಗಿದೆ. ವಿಕಾಸವನ್ನು ಬೆಳವಣಿಗೆಯ ಮೂಲಕ ಸಾಧಿಸಲಾಗುವುದು. ಬೆಳವಣಿಗೆಯ ಮಟ್ಟವನ್ನು ಪರಿಗಣಿಸದೆ ವಿಕಾಸ ಆಗುವುದು. ಇಲ್ಲಿ ಹದಿನಾರಕ್ಕೆ ಸರಿಯಾದ ಉತ್ತರ ವಿಕಾಸವನ್ನು ಬೆಳವಣಿಗೆಯ ಮೂಲಕ ಸಾಧಿಸಲಾಗುವುದು, ಇದು ಸರಿಯಾದ ಉತ್ತರವಾಗಿದೆ ಹದಿನಾರಕ್ಕೆ. ನೆಕ್ಸ್ಟು ಹದಿನೇಳನೇ ಪ್ರಶ್ನೆ. ಹದಿನೇಳನೇ ಪ್ರಶ್ನೆ, ಬಾಲ್ಯಾವಸ್ಥೆಯ ಆರಂಭದಲ್ಲಿ ಮಗುವಿನ ಭಾವನಾತ್ಮಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು? ಬಾಲ್ಯಾವಸ್ಥೆಯ ಆರಂಭದಲ್ಲಿ ಮಗುವಿನ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಶಿಕ್ಷಕರು, ಸಮವಯಸ್ಕರ ಗುಂಪು, ನೆರೆಹೊರೆಯವರು, ಪಾಲಕರು. ಹದಿನೇಳು ಸರಿಯಾದ ಉತ್ತರ ಪಾಲಕರು. ನೆಕ್ಸ್ಟ್ ಹದಿನೆಂಟು, ಮಗುವಿನ ವಿಕಾಸದ ತತ್ವದ ತಿಳುವಳಿಕೆ ಶಿಕ್ಷಕರಿಗೆ ಹೇಗೆ ಸಹಾಯಕವಾಗಿದೆ? ಕಲಿಕಾಕಾರರ ಸಾಮಾಜಿಕ ಸ್ಥಿತಿಯನ್ನು ಗುರುತಿಸುವುದು, ಕಲಿಕಾಕಾರರ ಆರ್ಥಿಕ ಹಿನ್ನೆಲೆಯನ್ನು ಗುರುತಿಸುವುದು, ಕಲಿಕಾಕಾರರಿಗೆ ಏಕ ಏಕ ಬೋಧಿಸಬೇಕು ಎಂಬ ಸ್ಪಷ್ಟೀಕರಣ ನೀಡುವುದು. ನೆಕ್ಸ್ಟು ಕಲಿಕಾ ಕಲಿಕಾಕಾರರ ವಿಭಿನ್ನ ಕಲಿಕಾ ಶೈಲಿ ಅಗ ಅಗತ್ಯತೆಗಳನ್ನು ಪರಿಣಾಮಕಾರಿಯಾಗಿ ಪೂರೈಸುವುದು. ಇಲ್ಲಿ ಹದಿನೆಂಟು ಸರಿಯಾದ ಉತ್ತರ ಡಿ ಸರಿಯಾಗಿದೆ. ಕಲಿಕಾಕಾರರ ವಿಭಿನ್ನ ಕಲಿಕಾ ಶೈಲಿಗಳನ್ನು ಅಗತ್ಯತೆಗಳನ್ನು ಪರಿಣಾಮಕಾರಿಯಾಗಿ ಪೂರೈಸುವಂಥದ್ದು. ನೆಕ್ಸ್ಟ್ ಹತ್ತೊಂಬತ್ತು, ಮಾನವನ ವಿಕಾಸವು ನಿರ್ದಿಷ್ಟ ತತ್ವಗಳನ್ನು ಆಧರಿಸಿದೆ. ಇವುಗಳಲ್ಲಿ ಯಾವುದು ಮಾನವನ ವಿಕಾಸದ ತತ್ವ ಅಲ್ಲ? ಇಲ್ಲಿ ನಿರಂತರತೆ ತತ್ವ, ಸಾಮಾನ್ಯದಿಂದ ನಿರ್ದಿಷ್ಟತೆ, ಅನುಕ್ರಮಣಿಕೆ ಮತ್ತು ಹಿಮ್ಮುಖವಾದದ್ದು. ಹತ್ತೊಂಬತ್ತು ಸರಿಯಾದ ಉತ್ತರ ಡಿ ಹಿಮ್ಮುಖವಾದದ್ದು. ನೆಕ್ಸ್ಟ್ ಇಪ್ಪತ್ತನೇದು, ವ್ಯಕ್ತಿಗಳ ವ್ಯಕ್ತಿಗಳಲ್ಲಿ ಅವರ ಎತ್ತರ, ತೂಕ, ಚರ್ಮದ ಬಣ್ಣ, ಕಣ್ಣುಗಳು ಬಣ್ಣ, ಕೂದಲುಗಳು ವಿಭಿನ್ನತೆಯನ್ನು ಏನೆಂದು ಕರೆಯುವರು? ವ್ಯಕ್ತಿಗಳಲ್ಲಿ ಇವುಗಳ ಇತರ ಭಿನ್ನತೆಗಳನ್ನು ಕಾಣುವುದನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ ಭಾವನಾತ್ಮಕ ವಿಭಿನ್ನತೆ, ದೈಹಿಕ ಭಿನ್ನತೆ, ಮಾನಸಿಕ ಭಿನ್ನತೆ, ಯಾವುದೂ ಅಲ್ಲ. ಇಪ್ಪತ್ತು ಸರಿಯಾದ ಉತ್ತರ ದೈಹಿಕ ವಿಭಿನ್ನತೆ. ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆ, ಶಿರಪಾದಾಭಿಮುಖ ತತ್ವಕ್ಕೆ ತಕ್ಕಂತೆ ವಿಕಾಸವು ಡ್ಯಾಶ್ ರೀತಿಯಲ್ಲಿ ನಡೆಯುವುದು. ಪರಿನಿಧಿ ಪರಿಧಿಯಿಂದ ಕೇಂದ್ರದ ಕೇಂದ್ರವರೆಗೆ, ಕೇಂದ್ರದಿಂದ ಪರಿಧಿಯವರೆಗೆ, ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ. ಇಪ್ಪತ್ತ ಒಂದು ಇಲ್ಲಿ ಮುಡಿಯಿಂದ ಅಡಿಯವರೆಗೆ ಶಿರ ಪಾದಾಭಿಮುಖ ತತ್ವಕ್ಕೆ ತಕ್ಕಂತೆ ವಿಕಾಸ ಈ ರೀತಿಯಲ್ಲಿ ನಡೆಯುತ್ತದೆ. ನೆಕ್ಸ್ಟ್, ಸೈಕೋಮೋಟರ್ ವಿಕಾಸವೆಂದರೆ ಸೈಕೋಮೋಟರ್ ವಿಕಾಸವೆಂದರೆ ಎತ್ತರ ಮತ್ತು ಭಾರದಲ್ಲಿ ಬದಲಾವಣೆ, ಶಾರೀರಿಕ ಪ್ರಮಾಣಗಳಲ್ಲಿ ವ್ಯತ್ಯಾಸ, ಗ್ರಂಥಿಗಳ ಮತ್ತು ಸಂತಾನೋತ್ಪತ್ತಿ ಅಂಗಗಳಲ್ಲಿನ ಬದಲಾವಣೆ, ತೋಳುಗಳು, ಕಾಲುಗಳು ಮತ್ತು ಶರೀರ ಭಾಗಗಳ ಬಳಕೆಗಳಲ್ಲಿ ಶಕ್ತಿ ಮತ್ತು ವೇಗ ಮತ್ತು ಖಚಿತತೆ. ಇಪ್ಪತ್ತೆರಡಕ್ಕೆ ಸರಿಯಾದ ಉತ್ತರ ಇಲ್ಲಿ ತೋಳುಗಳು, ಕಾಲುಗಳು ಮತ್ತು ಶರೀರ ಭಾಗಗಳ ಬಳಕೆಯಲ್ಲಿ ಶಕ್ತಿ ಮತ್ತು ವೇಗ ಮತ್ತು ಖಚಿತತೆ, ಇದು ಸರಿಯಾದ ಉತ್ತರ. ಇಪ್ಪತ್ತೆರಡಕ್ಕೆ ಡಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಇಪ್ಪತ್ತ ಮೂರು, ಬೆಳವಣಿಗೆ ಕುಂಠಿತವಾದರೆ ವಿಕಾಸವು ಡ್ಯಾಶ್ ಏನಾಗುತ್ತದೆ? ಬೆಳವಣಿಗೆ ಕುಂಠಿತವಾದರೆ ವಿಕಾಸವು ಕುಂಠಿತವಾಗುತ್ತದೆ, ಹೆಚ್ಚಾಗುತ್ತದೆ, ಬೆಳ ಬದಲಾಗುವುದಿಲ್ಲ, ಸಂಬಂಧವಿಲ್ಲ. ಇಲ್ಲಿ ಬೆಳವಣಿಗೆ ಕುಂಠಿತವಾದರೆ ವಿಕಾಸವು ಸಹ ಏನಾಗುತ್ತೆ? ಕುಂಠಿತವಾಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತ ನಾಲ್ಕು, ನವಜಾತ ಶಿಶುವಿನ ತೂಕ ಸುಮಾರು ಎಷ್ಟಿರಬೇಕು ಅಂತ ಕೇಳಿದರೆ ನವಜಾತ ಶಿಶುವಿನ ತೂಕ ಸುಮಾರು ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಮೂರು ಪಾಯಿಂಟ್ ಐದು ಕೆ ಜಿ, ಒಂದು ಪಾಯಿಂಟ್ ಐದು ಕೆ ಜಿ, ಒಂಬತ್ತು ಕೆ ಜಿ, ಹನ್ನೆರಡು ಕೆ ಜಿ. ನವಜಾತ ಶಿಶುವಿನ ತೂಕವು ಮೂರು ಪಾಯಿಂಟ್ ಐದು ಕೆ ಜಿ, ಇದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್, ಮಾನವನ ಇದು ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಇಪ್ಪತ್ನಾಲ್ಕು ಐದು ಇಪ್ಪತ್ತೈದು, ಮಾನವನ ಬೆಳವಣಿಗೆಯನ್ನು ನಿರ್ಧರಿಸುವುದು ಡ್ಯಾಶ್ ಯಾವುದು? ಮಾನವನ ಬೆಳವಣಿಗೆ ನಿರ್ಧರಿಸುವುದು ಯಾವುದು ಅಂತ ಕೇಳಿದ್ದಾನೆ. ಸಂಪೂರ್ಣವಾಗಿ ಜೈವಿಕ ರಚನೆಯಿಂದ, ಅನುವಂಶೀಯತೆ ಮತ್ತು ಪರಿಸರ ಸಂಬಂಧಿತ ಒತ್ತಡಗಳ ಸಂಕೀರ್ಣತೆಯಿಂದ, ಪ್ರಾಥಮಿಕವಾಗಿ ಪರಿಸರ ಸಂಬಂಧಿ ಒತ್ತಡಗಳಿಂದ, ವಿಭಿನ್ನ ಅನುವಂಶೀಯ ಅಂಶಗಳಿಂದ. ಇಲ್ಲಿ ಇಪ್ಪತ್ತೈದು ಸರಿಯಾದ ಉತ್ತರ ಅನುವಂಶೀಯತೆ ಮತ್ತು ಪರಿಸರ ಸಂಬಂಧಿತ ಒತ್ತಡಗಳು ಒತ್ತಡಗಳ ಸಂಕೀರ್ಣತೆಯಿಂದ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇಪ್ಪತ್ತಾರು, ಮಾನವನ ವಿಕಾಸವು ಈ ಕೆಳಗಿನ ಯಾವುದರ ಫಲಿತಾಂಶ ಅಥವಾ ಉತ್ಪನ್ನವಾಗಿದೆ? ಅನುವಂಶೀಯತೆ ಮತ್ತು ಪರ ಪರಿಸರದ ಅಂಶಗಳು, ಜೈವಿಕ ಅಂಶಗಳು, ಸಾಮಾಜಿಕ ಅಭಿಪ್ರೇರಣೆಯ ಅಂಶಗಳು, ಮಾನಸಿಕ ಅಂಶಗಳು. ಇಪ್ಪತ್ತ ಆರು ಇಲ್ಲಿ ಎ ಸರಿಯಾದ ಉತ್ತರವಾಗಿದೆ, ಅನುವಂಶೀಯತೆ ಮತ್ತು ಪರಿಸರದ ಅಂಶಗಳು. ನೆಕ್ಸ್ಟ್ ಇಪ್ಪತ್ತಾರು, ವಿಕಾಸ ಸಾಧ್ಯವಾಗುವುದು ವ್ಯಕ್ತಿ ಮತ್ತು ಯಾವ ಅಂತರದ ಪ್ರಕ್ರಿಯೆಯಿಂದ? ವಿಕಾಸವು ಸಾಧ್ಯವಾಗುವುದು ವ್ಯಕ್ತಿ ಮತ್ತು ಯಾವ ಅಂತರ ಕ್ರಿಯೆಯಿಂದ? ಅನುವಂಶೀಯತೆ, ಪರಿಸರ, ಸಮಾಜ ಮತ್ತು ಸಂಸ್ಕೃತಿ. ಇಲ್ಲಿ ಇಪ್ಪತ್ತ ಏಳು ಬಿ ಸರಿಯಾದ ಉತ್ತರವಾಗಿದೆ, ಪರಿಸರದ. ನೆಕ್ಸ್ಟ್, ವಿಕಾಸದ ಬೆಳವಣಿಗೆ ಬದಲಾವಣೆಗಳು ಕಂಡುಬರಲು ಕಾರಣ ಅನುವಂಶೀಯತೆಯ ಅಂಶಗಳು, ಪರಿಸರದ ಅಂಶಗಳು, ಅನುವಂಶೀಯತೆಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ, ದೈಹಿಕ ಅಂಶಗಳು. ಇಲ್ಲಿ ಇಪ್ಪತ್ತ ಎಂಟು ಸರಿಯಾದ ಉತ್ತರ ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು, ಫಲಿತ ಅಂಡಾಣುವನ್ನು ಡ್ಯಾಶ್ ಎಂದು ಕರೆಯುವರು. ಗರ್ಭಕೋಶ, ಭ್ರೂಣ, ಜೈ ಜೈಗೋಟ್ ಮತ್ತು ಶಿಶು. ಇಪ್ಪತ್ತ ಒಂಬತ್ತನೇದು ಸಸಿ ಸರಿಯಾದ ಉತ್ತರ ಇಲ್ಲಿ ಜೈಗೋಟ್ ಅಂತ ಕರೀತಾರೆ. ನೆಕ್ಸ್ಟ್ ಮೂವತ್ತು, ವರ್ಣತಂತುಗಳಲ್ಲಿ ಅನುವಂಶೀಯ ಗುಣವನ್ನು ಹೊಂದಿರುವ ಅಂಶಗಳು ಯಾವುವು? ವರ್ಣತಂತುಗಳಲ್ಲಿ ಅನುವಂಶೀಯ ಗುಣವನ್ನು ಹೊಂದಿರುವ ಅಂಶಗಳು ಯಾವುವು? ಪರಮಾಣುಗಳು, ಅಣುಗಳು, ಪ್ರೋಟಾನುಗಳು ಮತ್ತು ಗುಣಾಣುಗಳು. ಮೂವತ್ತನೇದು ಸರಿಯಾದ ಉತ್ತರ ಇಲ್ಲಿ ಗುಣಾಣುಗಳಾಗಿವೆ. ನೆಕ್ಸ್ಟ್ ಮೂವತ್ತ ಒಂದು, ಎಕ್ಸ್ ಮತ್ತು ವೈ ವರ್ಣತಂತುಗಳೆರಡು ಕಂಡುಬರುವುದು ಈ ಕೆಳಗಿನ ಯಾವ ಕೋಶಗಳಲ್ಲಿ? ಹೆಣ್ಣು ಲಿಂಗಾಣುಗಳು, ಗಂಡು ಲಿಂಗಾಣುಗಳು, ಮೆದುಳಿನ ಕೋಶಗಳು, ಮಾನವನ ಕೋಶಗಳು. ಇಲ್ಲಿ ಮೂವತ್ತ ಒಂದು ಬಿ ಗಂಡು ಲಿಂಗಾಣುಗಳಲ್ಲಿ ಎಕ್ಸ್ ಮತ್ತು ವೈ ವರ್ಣತಂತುಗಳು ಕಂಡುಬರುತ್ತವೆ. ನೆಕ್ಸ್ಟ್, ಮಾನವನ ಪ್ರತಿ ವರ್ಣತಂತುವಿನಲ್ಲಿ ಕಂಡುಬರುವ ಗುಣಾಣುಗಳ ಸಂಖ್ಯೆ ಸರಾಸರಿ ಎಷ್ಟಿದೆ? ಮೂವತ್ತ ಎರಡನೇದು, ಮಾನವನಲ್ಲಿ ಪ್ರತಿ ವರ್ಣತಂತುವಿನಲ್ಲಿ ಕಂಡುಬರುವ ಗುಣಾಣುಗಳ ಸಂಖ್ಯೆ ಎಷ್ಟಿದೆ? ಎರಡು ಸಾವಿರ, ಮೂರು ಸಾವಿರದ ಆರುನೂರು, ಮೂರು ಸಾವಿರ ಹಾಗೆ ಐದು ಸಾವಿರ. ಇಲ್ಲಿ ಸರಿಯಾದ ಉತ್ತರ ಮೂವತ್ತ ಎರಡು ಬಿ ಮೂರು ಸಾವಿರ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಮೂವತ್ತ ಮೂರು, ಗುಣಾಣುಗಳು ಯಾವಾಗಲೂ ಕಾರ್ಯನಿರ್ವಹಿಸುವುದು ಗುಣಾಣುಗಳು ಯಾವಾಗಲೂ ಕಾರ್ಯನಿರ್ವಹಿಸುವುದು ಹೇಗೆ ಅಂತ ಕೇಳಿದರೆ ಒಂಟಿಯಾಗಿ, ಜೋಡಿಯಾಗಿ, ಎರಡು ಜೋಡಿಗಳಲ್ಲಿ ಮತ್ತು ಬಿಡಿ ಬಿಡಿಯಾಗಿ ಅವು ಕಾರ್ಯನಿರ್ವಹಿಸುವುದು ಹೇಗೆ ಅಂತ ಕೇಳಿದ್ದಾನೆ. ಇಲ್ಲಿ ಜೋಡಿ ಜೋಡಿಯಾಗಿ ಗುಣಾಣುಗಳು ಕಾರ್ಯನಿರ್ವಹಿಸುತ್ತವೆ. ನೆಕ್ಸ್ಟ್, ಗುಣಾಣುಗಳು ಜಿನ್ ಅಂತ ಕರೀತಾರಲ್ಲ, ಈ ಕೆಳಗಿನ ಯಾವ ರಾಸಾಯನಿಕ ವಸ್ತುವಿನಿಂದ ಮಾಡಲ್ಪಟ್ಟಿರುತ್ತದೆ? ಅದು RAN R N A, R B C, D N A, carbohydrate. ಇಲ್ಲಿ ಮೂವತ್ತ ನಾಲ್ಕನೇದು ಸರಿಯಾದ ಉತ್ತರ ಡಿ ಎನ್ ಎ ಇಂದ ಮಾಡಲ್ಪಟ್ಟಿದೆ. ನೆಕ್ಸ್ಟ್, ಅನುವಂಶೀಯವಾಗಿ ಒಂದೇ ರೀತಿಯ ಇರುವ ಅವಳಿಗಳನ್ನು ಈ ರೀತಿ ಕರೆಯುವರು: ಬಾ ಭ್ರಾತೃ ಅವಳಿಗಳು, ಬಹು ಅವಳಿಗಳು, ಒತ್ತಡ ಒಡ ಹುಟ್ಟಿದವರು, ಹಾಗೆ ಅನನ್ಯ ಅವಳಿಗಳು. ಇಲ್ಲಿ ಸರಿಯಾದ ಉತ್ತರ ಅನನ್ಯ ಅವಳಿಗಳು ಸರಿಯಾಗಿವೆ. ನೆಕ್ಸ್ಟ್ ಮೂವತ್ತಾರನೇದು, ಗಂಡು ಮಗುವಿನ ಜನನಕ್ಕೆ ಕಾರಣವಾಗುವ ವರ್ಣತಂತುಗಳು ಡ್ಯಾಶ್. ಗಂಡು ಮಗುವಿನ ಜನನಕ್ಕೆ ಕಾರಣವಾಗುವ ವರ್ಣತಂತು ಯಾವುದು ಅಂತ ಕೇಳಿದ್ದಾನೆ. X X, X Y, Y Y, X X X. ಮೂವತ್ತ ಆರು ಇಲ್ಲಿ ಸರಿಯಾದ ಉತ್ತರ ಬಿ ಸರಿಯಾಗಿದೆ. ಎಕ್ಸ್ ವೈ ವರ್ಣತಂತು ಗಂಡು ಮಗುವಿನ ಜನ್ಮಕ್ಕೆ ಕಾರಣವಾಗುವ ವರ್ಣತಂತುವಾಗಿದೆ. ನೆಕ್ಸ್ಟ್, ತಮ್ಮ ಗುಣಲಕ್ಷಣಗಳು ವ್ಯಕ್ತಪಡಿಸಲಾಗದ ಪರಿ ಗುಣಾಣುಗಳನ್ನು ಡ್ಯಾಶ್ ಎಂದು ಕರೆಯುವರು. ತಮ್ಮ ಗುಣಲಕ್ಷಣಗಳನ್ನು ವ್ಯಕ್ತಪಡಿಸಲಾಗದ ಗುಣಾಣುಗಳನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾನೆ ಅಥವಾ ಡ್ಯಾಶ್ ಎಂದು ಕರೀತಿ ಕೇಳಿದ್ದಾನೆ. ನಿಷ್ಕ್ರಿಯ ಗುಣಾಣುಗಳು, ಸೂಪ್ತ ಗುಣಾಣುಗಳು, ದುರ್ಬಲ ಗುಣಾಣುಗಳು, ಪ್ರಬಲ ಗುಣಾಣುಗಳು. ಇಲ್ಲಿ ಮೂವತ್ತ ಏಳು ದುರ್ಬಲ ಗುಣಾಣುಗಳು. ನೆಕ್ಸ್ಟ್, ಮಗುವಿನ ಲಿಂಗ ನಿರ್ಧಾರವಾಗುವುದು ಯಾರಿಂದ ಅಂತ ಕೇಳಿದ್ದಾನೆ. ಮಗುವಿನ ಗುಣ ಲಿಂಗ ನಿರ್ಧಾರವಾಗುವುದು ತಾಯಿಯ ವರ್ಣತಂತುಗಳಿಂದ, ತಂದೆಯ ವರ್ಣತಂತುಗಳಿಂದ, ನೈಜ ಆಕಸ್ಮಿಕತೆಯಿಂದ, ತಂದೆ ತಾಯಿಯರ ವರ್ಣತಂತುಗಳಿಂದ. ಇಲ್ಲಿ ಮೂವತ್ತ ಎಂಟು ತಂದೆಯ ವರ್ಣತಂತುವಿನಿಂದ ಮಗುವಿನ ಲಿಂಗ ನಿರ್ಧಾರವಾಗುತ್ತದೆ.
ನೆಕ್ಸ್ಟ್ ಮೂವತ್ತ ಒಂಬತ್ತು, ತಳಿಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ Charles Darwin, John Gregor Mendel, next Brown G H Johnson. ಇಲ್ಲಿ ಮೂವತ್ತ ಒಂಬತ್ತು ಸರಿಯಾದ ಉತ್ತರ ಜಾನ್ ಗ್ರಿಗೋರ್ ಮೆಂಡಲ್ ಇವರು ತಳಿಶಾಸ್ತ್ರದ ಪಿತಾಮಹನಾಗಿದ್ದಾನೆ. ಜೈಗೋಟ್ ಎನ್ನುವುದು ಡ್ಯಾಶ್. ಜೈಗೋಟ್ ಅನ್ನೋದು ಏನಂತ ಕೇಳಿದ್ದಾನೆ. ಒಂದು ಫಲಿತ ಫಲಿತಗೊಂಡ ಅಂಡಾಣು, ಫಲಿತಗೊಳ್ಳದ ಅಂಡಾಣು, ವೀರ್ಯಾಣು, ಋತುಚಕ್ರ ಸಂದರ್ಭದಲ್ಲಿ ಬಿಡುಗಡೆಯಾದ ಅಂಡಾಣು. ಇಲ್ಲಿ ನಲವತ್ತು ಸರಿಯಾದ ಉತ್ತರ ಎ ಫಲಿತಗೊಂಡ ಅಂಡಾಣು. ಇದಾಗಲೇ ರಿಪೀಟ್ ಆಗಿದೆ ಪ್ರಶ್ನೆ, ಒಂದ್ಸರಿ ಬಂದು ಹೋಗಿದೆ. ಮಗುವಿನ ಲಿಂಗ ನಿರ್ಧಾರವಾಗುವುದು ತಾಯಿಯ ವರ್ಣತಂತುಗಳಿಂದ, ತಂದೆಯ ವರ್ಣತಂತುಗಳಿಂದ, ನೈಜ ಆಕಸ್ಮಿಕತೆಯಿಂದ, ತಂದೆಯ ತಾಯಿಯ ವರ್ಣತಂತುಗಳಿಂದ. ಇದು ನಲವತ್ತ ಒಂದು ಆಗಾಗಲೇ ಬಿ, ಇದು ತಂದೆಯ ವರ್ಣತಂತುಗಳಿಂದ, ಇದು ಸಹ ರಿಪೀಟ್ ಆಗಿದೆ. ನೆಕ್ಸ್ಟ್ ನಲವತ್ತ ಎರಡನೇ ಪ್ರಶ್ನೆ. ನಲವತ್ತ ಎರಡನೇ ಪ್ರಶ್ನೆ, ತಮ್ಮ ಗುಣಲಕ್ಷಣ ವ್ಯಕ್ತಪಡಿಸಲಾಗದ ಗುಣಾಣುಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಯಾಕೆ ಇದು ಎಲ್ಲ ಡಿ ಇದಾಗಿದೆಯಲ್ಲ. ನೆಕ್ಸ್ಟ್ ಇದು ಆಗಿದೆ. ನೆಕ್ಸ್ಟ್ ನಲವತ್ತ ಮೂರು, ಇಪ್ಪತ್ತ ಮೂರು ಇಪ್ಪತ್ತ ಮೂರನೇ ಜೊತೆ ವರ್ಣತಂತುಗಳನ್ನು ಈ ರೀತಿಯಲ್ಲಿ ಕರೆಯುವರು. ಇಪ್ಪತ್ತ ಮೂರನೇ ಜೊತೆ ವರ್ಣತಂತುಗಳನ್ನು ಈ ರೀತಿ ಕರೆಯುವರು. ಅನುವಂಶೀಯ ವರ್ಣತಂತುಗಳು, ಲಿಂಗ ನಿರ್ಧಾರಕ ವರ್ಣತಂತುಗಳು, ರೋಗ ವರ್ಣತಂತುಗಳು. ಇಲ್ಲಿ ನಲವತ್ತ ಮೂರು ಸರಿಯಾದ ಉತ್ತರ ಇಲ್ಲಿ ಲಿಂಗ ನಿರ್ಧಾರಕ ವರ್ಣತಂತುಗಳಾಗಿವೆ. ನೆಕ್ಸ್ಟ್ ನಲವತ್ತ ನಾಲ್ಕು, ಮಗುವಿನ ಮಾನಸಿಕ ಗುಣಲಕ್ಷಣಗಳಾದ ಸ್ಮರಣಶಕ್ತಿ, ಬುದ್ಧಿಶಕ್ತಿ ಮತ್ತು ಆಲೋಚನಾ ಶಕ್ತಿಗಳು ಡ್ಯಾಶ್ ಗುಣಗಳಾಗಿವೆ. ನಲವತ್ತ ನಾಲ್ಕನೇದು ಸರಿಯಾದ ಉತ್ತರ ಯಾವುದು? ನಲವತ್ನಾಲ್ಕು ಆಪ್ಷನ್ ಪರಿಸರಜನ್ಯ, ಅನುವಂಶೀಯ, ರೂಢಿಸಿಕೊಂಡ ಹಾಗೆ ಸಂವೇದನಾತ್ಮಕ. ಇದು ಅನುವಂಶೀಯವಾಗಿದೆ. ಮಗುವಿನ ಮಾನಸಿಕ ಗುಣಲಕ್ಷಣಗಳಾದ ಸ್ಮರಣಶಕ್ತಿ, ಬುದ್ಧಿಶಕ್ತಿ ಮತ್ತು ಆಲೋಚನಾ ಶಕ್ತಿಗಳು ಡ್ಯಾಶ್ ಗುಣಗಳಾಗಿವೆ. ಇದು ಅನುವಂಶೀಯ ಗುಣಲಕ್ಷಣಗಳಾಗಿವೆ. ಜೈಗೋಟ್ ಎನ್ನುವುದು ಡ್ಯಾಶ್. ಇದು ಇದು ಸಹ ರಿಪೀಟ್ ಆಯಿತು. ಮತ್ತು ತಿರ್ಗಾ ಇವಾಗ ಫಲಿತಗೊಳ್ಳದ ಅಂಡಾಣು, ಫಲಿತಗೊಂಡ ಅಂಡಾಣು, ವೀರ್ಯಾಣು ಮತ್ತು ಋತುಚಕ್ರ ಸಂದರ್ಭದಲ್ಲಿ ಬಿಡುಗಡೆ. ನಲವತ್ತೈದು ಇದು ಬಿ ಫಲಿತಗೊಂಡ ಅಂಡಾಣುವಾಗಿದೆ. ಅನುವಂಶೀಯತೆಯನ್ನು ಎಂತಹ ಸಾಮಾಜಿಕ ರಚನೆ ಎಂದು ಪರಿಗಣಿಸು ಪರಿಗಣಿಸಲಾಗುವುದು? ನಲವತ್ತ ಆರು ಇಲ್ಲಿ ದ್ವಿತೀಯಕ, ಪ್ರಾಥಮಿಕ, ಸ್ಥಿರ ಮತ್ತು ಚಲನಾತ್ಮಕ. ಅನುವಂಶೀಯತೆಯನ್ನು ಎಂಥ ಸಾಮಾಜಿಕ ರಚನೆ ಎಂದು ಪರಿಗಣಿಸಲಾಗುವುದು ಅಂತ ಕೇಳಿದ್ದಾನೆ. ಇಲ್ಲಿ ನಲವತ್ತಾರಕ್ಕೆ ಸರಿಯಾದ ಉತ್ತರ ಸ್ಥಿರವಾಗಿ, ಸ್ಥಿರ ಎನ್ನುವುದು ಸರಿಯಾದ ಉತ್ತರವಾಗಿದೆ. ನಲವತ್ತಾರಕ್ಕೆ ಸಿ ಸರಿಯಾದ ಉತ್ತರ. ನೆಕ್ಸ್ಟ್, ಮಾನವನ ವಿಕಾಸವು ನಿರ್ದಿಷ್ಟ ತತ್ವಗಳನ್ನು ಆಧರಿಸಿದೆ. ಇವುಗಳಲ್ಲಿ ಯಾವುದು ಮಾನವನ ವಿಕಾಸದ ತತ್ವ ಅಲ್ಲ ಅಂತ ಕೇಳಿದ್ದಾನೆ. ಹಿಮ್ಮುಖವಾದದ್ದು, ನಿರಂತರತೆ, ಅನುಕ್ರಮಣೀಯತೆ, ಸಾಮಾನ್ಯದಿಂದ ನಿರ್ದಿಷ್ಟತೆಗೆ. ಇವುಗಳಲ್ಲಿ ಯಾವುದು ಮಾನವನ ನಾಲ್ಕರಲ್ಲಿ ವಿಕಾಸ ತತ್ವ ಅಲ್ಲ ಅಂತ ಕೇಳಿದ್ದಾನೆ. ನಲವತ್ತ ಏಳು ಸರಿಯಾದ ಉತ್ತರ ಹಿಮ್ಮುಖವಾದದ್ದು ಮಾನವನ ವಿಕಾಸ ತತ್ವಕ್ಕೆ ವಿರುದ್ಧವಾದದ್ದಾಗಿದೆ. ನೆಕ್ಸ್ಟ್ ನಲವತ್ತ ಎಂಟು, ಮಾನವನ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ. ಮಾನವನ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ನಲವತ್ತ ಎಂಟು, ಇಪ್ಪತ್ತ್ಮೂರು, ನಲವತ್ತಾರು, ನಲವತ್ತ್ನಾಲ್ಕು, ಐವತ್ತು. ಇಲ್ಲಿ ಸರಿಯಾದ ಉತ್ತರ ಇಪ್ಪತ್ತ್ಮೂರು ಮಾನವನ ಜೀವಕೋಶದಲ್ಲಿರುವ ಒಟ್ಟು ವರ್ಣತಂತುಗಳ ಸಂಖ್ಯೆಯಾಗಿದೆ.
ಒಂದು ಮಗುವು ತನ್ನ ತಂದೆ ತಾಯಿಯ ತಾಯಿಯಿಂದ ಅನುವಂಶೀಯವಾಗಿ ಪಡೆದುಕೊಳ್ಳುವ ಒಟ್ಟು ವರ್ಣತಂತುಗಳ ಸಂಖ್ಯೆ. ಒಂದು ಮಗುವು ತನ್ನ ತಂದೆ ತಾಯಿಯಿಂದ ಅನುವಂಶೀಯವಾಗಿ ಪಡೆದುಕೊಳ್ಳುವ ಒಟ್ಟು ವರ್ಣತಂತುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾನೆ. ನಲವತ್ತೊಂಬತ್ತು, ಇಪ್ಪತ್ತ್ಮೂರು, ಮೂವತ್ತೆರಡು, ಅರವತ್ನಾಲ್ಕು, ನಲವತ್ತಾರು. ಇಲ್ಲಿ ಸರಿಯಾದ ಉತ್ತರ ನಲವತ್ತಾರು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಐವತ್ತನೇ ಪ್ರಶ್ನೆ, ಕೊನೆಯದಾಗಿ ಈ ಸರಣಿಯ ಬೇವಿನ ಮರಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿದವರು ಕಟ್ಟಿ ಕೈ ಕೈ ಹೋಗುವುದಿಲ್ಲ ಎಂಬ ಈ ಕೆಳಗಿನ ಯಾವ ಅಂಶವನ್ನು ಒತ್ತಿ ಹೇಳುತ್ತದೆ? ಬೇವಿನ ಮರಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿ ಕಹಿ ಹೋಗುವುದಿಲ್ಲ ಕಟ್ಟಿದರು ಅಂದರೆ ಬೆಲ್ಲವನ್ನು ಕಟ್ಟಿ ನೀರು ಎರೆದರೂ ಸಹ, ಸಿಹಿ ನೀರನ್ನು ಎರೆದರೂ ಸಹ ಕಹಿ ಹೋಗುವುದಿಲ್ಲ ಎಂಬ ಹೇಳಿಕೆಯನ್ನು ಈ ಸಂಬಂಧ ಯಾವ ಸಂಬಂಧ ಕೇಳಿದ್ದಾನೆ ಇಲ್ಲಿ. ಪರಿಸರದ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ, ಅನುವಂಶೀಯತೆಯ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ, ಪರಿಸರ ಹಾಗೂ ಅನುವಂಶೀಯತೆಯ ಎರಡು ಅಂಶಗಳನ್ನು ಪ್ರಾಮುಖ್ಯತೆ ತಿಳಿಸುತ್ತದೆ, ಯಾವುದೂ ಅಲ್ಲ. ಇಲ್ಲಿ ಐವತ್ತನೇದು ಸರಿಯಾದ ಉತ್ತರ ಅನುವಂಶೀಯತೆಯ ಪ್ರಾಮುಖ್ಯತೆಯನ್ನು ಇಲ್ಲಿ ತಿಳಿಸುತ್ತದೆ. ಅಂದರೆ ಇಲ್ಲಿ ಬೇವಿನ ಮರಕ್ಕೆ ಬೆಲ್ಲದ ಕಟ್ಟೆಯನ್ನು ಕಟ್ಟಿದರೂ ಸಹ ಅದರ ಕಹಿಯನ್ನು ಬಿಡುವುದಿಲ್ಲ ಅನ್ನುವಂಥದ್ದು. ಅನುವಂಶೀಯತೆ ಎನ್ನುವುದು ಪಾರಂಪರಿಕವಾಗಿ ಬರುವುದು, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥದ್ದು ಈ ಪ್ರಶ್ನೆಯ ತಾತ್ಪರ್ಯವಾಗಿರುತ್ತೆ. ಇವಿಷ್ಟು ಈ ನಾಲ್ಕನೇ ಸರಣಿಯ ಪ್ರಶ್ನೋತ್ತರಗಳಾಗಿವೆ. ಹಾಗೆ ಮುಂದಿನ ಸರಣಿಯಲ್ಲಿ ಐದನೇ ಸರಣಿಯಲ್ಲಿ ಐವತ್ತ ಒಂದರಿಂದ ನೂರು ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ಗಮನಿಸಬಹುದಾಗಿರುತ್ತೆ. ಇಲ್ಲಿವರೆಗೆ ಇವುಗಳನ್ನು ನಾವು ನಾಲ್ಕನೇ ಸರಣಿಯನ್ನು ನಾವಿಲ್ಲಿ ಮುಗಿಸಿದ್ದೀವಿ. ಇವುಗಳಷ್ಟು ಚೈಲ್ಡ್ಹುಡ್ ಡೆವಲಪ್ಮೆಂಟ್ ಹಾಗೆ ಪೆಡಗೋಗಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ವಿಷಯದ ಪ್ರಶ್ನೋತ್ತರಗಳಾಗಿರುತ್ತೆ. ಒಂದು ವೇಳೆ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಇಲ್ಲಿಗೆ ಮುಗಿಸುತ್ತಿದ್ದೇನೆ. Thank you for watching.